ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Sachi. Welcome to Sachi blog. ಇದು ನಮ್ಮನೆ ಹಸು. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಲು ಕಾಯಿಸೋದ್ರಿಂದ ತುಪ್ಪ ತೆಗೆಯೋ ತನಕ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನು ಹಾಲನ್ನ ಕಾಯಿಸೋದು ಯಾವಾಗಲೂ ಸೌದೆ ಒಲೆನಲ್ಲೇ. ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಹಾಲು ಚೆನ್ನಾಗಿ ಕಾಯ್ತಾ ಇದೆ. ಹಾಲು ಚೆನ್ನಾಗಿ ಕಾಯ್ದಿದೆ ನೋಡಿ. ಹಾಲನ್ನ ಮೊಸರಾಗೆ ಹೆಪ್ಪಾಕುವಾಗ ಬಿಸಿ ಹಾಲನ್ನೇ ಹಾಕ್ತಾರೆ ತುಂಬ ಜನ. ಬಿಸಿ ಹಾಲನ್ನ ಹಾಕಬಾರ್ದು. ಒಂದೆರಡು ಸ್ಪೂನ್ ಮೊಸರು ತಗೊಂಡಿದ್ದೀನಿ. ಹಾಲು ಫುಲ್ ತಣ್ಣಗಾಗಿದೆ. ಎಪ್ಪಿಗೆ ಉಯ್ತಾ ಇದ್ದೀನಿ. ಕೆನೆ ನೋಡಿ ಯಾವ ರೀತಿ ಬಂದಿದೆ. ಸಂಜೆ ಟೈಮ್ ಹೆಪ್ಪಾಕಿದ್ದೀನಿ. ಬೆಳಗ್ಗೆ ಟೈಮ್ ನೋಡಿ ಯಾವ ರೀತಿ ಹೆಪ್ಪಾಗಿದೆ ಅಂತ. ನಾನು ಮಜ್ಜಿಗೆ ಕಡೆಯೋಕ್ಕೆಲ್ಲ ಯೂಸ್ ಮಾಡೋದು ಇದನ್ನೇ. ಇದು ಮಂತಿನ ಕೋಲು ಅಂತ ಕರಿತೀವಿ ನಮ್ಮ ಕಡೆ. ಕೆಲವೊಂದು ಜನ ಮಿಷಿನಲ್ಲಿ ಕಡಿತಾರೆ, ಕೆಲವೊಂದು ಜನ ಸ್ಟೀಲಿಂದು ಮಜ್ಜಿಗೆ ಕಡಿಯೋದಿರುತ್ತೆ, ಅದರಲ್ಲೆಲ್ಲ ಕಡಿತಾರೆ. ಆದರೆ ಇದ್ರಲ್ಲಿ ಕಡಿಯೋದ್ರಿಂದ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಬೆಣ್ಣೆ ತೇಲ್ತಾ ಇದೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಯಾವುದೇ ಪದಾರ್ಥನೇ ಆದರೂ ಮನೇಲಿ ಏನು ಮಾಡ್ಕೊ ತಿಂತೀವಿ ಅದೇ ಪ್ಯೂರ್ ನ್ಯಾಚುರಲ್ಲು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದನ್ನೆಲ್ಲ ತಿನ್ನಬೇಕು. ಬೆಣ್ಣೆ ಯಾವ ರೀತಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ ಮಜ್ಜಿಗೆ ಕಡಿಯೋದ್ರಿಂದ. ಬೆಣ್ಣೆ ಎಷ್ಟಾಗಿದೆ ನೋಡಿ. ಈ ತುಪ್ಪ ಕಾಯಿಸುವಾಗಲೂ ಹಂಗೆ ಕೆಲವೊಬ್ಬರು ಕೆಲವೊಂದು ರೀತಿ ಕಾಯಿಸ್ತಾರೆ. ನಾನು ಯಾವ ರೀತಿ ಕಾಯಿಸ್ತೀನಿ ಅಂದರೆ, ಮೊದಲು ಬೆಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ಅದು ಚೆನ್ನಾಗಿ ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಮೆಂತ್ಯ, ಲವಂಗ, ಬಜೆ ಮತ್ತು ಏಲಕ್ಕಿನ ಹಾಕಿ ಚೆನ್ನಾಗಿ ಕುದಿಸ್ತೀನಿ.
ಅದು ಚೆನ್ನಾಗಿ ಕುದಿ ಬರ್ತಾ ಇದೆ. ಅದು ಚೆನ್ನಾಗಿ ಕುದ್ದು ಆರಿದ ಮೇಲೆ ಒಂದು ಬಾಕ್ಸ್ಗೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದು ಫುಲ್ ತಣ್ಣಗಾಗಬೇಕು.
ಬಿಡು ಸಾಕು.
ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಅದು ತಣ್ಣಗಾಗಿದೆ. ಇವಾಗ ತೆಗಿತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿದೆ. ಎಷ್ಟು ಘಮ ಘಮ ಅಂತ ಇದೆ ಅಂದರೆ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಎಷ್ಟು ಮರಳು ಮರಳಾಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.